ಹಾಯ್ ಫ್ರೆಂಡ್ಸ್, ನಾನು ಈ ಥರದ ಹುಡುಗಿ ಆಗೇ ಇರಲಿಲ್ಲ. ಇಷ್ಟು ಸ್ಟ್ರಾಂಗ್ ಆಗಿ ಇರಬೇಕು ಅಂತ ಯಾವತ್ತೂ ಅನಿಸಿರಲಿಲ್ಲ. ಇದು ನಾನು ಹೇಳಿದ ಮಾತಲ್ಲ, ಯಾರೋ ಹೇಳಿದ ಮಾತು. ಅದನ್ನು ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇದ್ದೀನಿ. ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದು ಥರ್ಡ್ ಲ್ಯಾಂಗ್ವೇಜ್ ಕನ್ನಡ ಓದಿದ್ದೀನಿ. ಚೆನ್ನಾಗಿ ಓದೋಕ್ಕೆ ಬ ಬರೆಯೋಕ್ಕೆ ಬರುತ್ತೆ, ಮಾತಾಡೋಕ್ಕೂ ಚೆನ್ನಾಗಿ ಮಾತಾಡ್ತಾ ಇದ್ದೆ. ಆದರೆ ತಮಿಳ್ನಾಡಿಗೆ ಬಂದಮೇಲೆ ಇಲ್ಲಿ ಮಾತಾಡೋಕ್ಕೆ ಯಾರೂ ಇಲ್ಲ. ಅಪರೂಪಕ್ಕೆ ಯಾರಾದರೂ ಫೋನ್ ಮಾಡಿದರೆ ಫ್ರೆಂಡ್ಸ್ ಹತ್ರ ಮಾತಾಡ್ತೀನಿ ಕನ್ನಡ. ಅದಕ್ಕಾಗಿ ಕನ್ನಡದಲ್ಲಿ ವೀಡಿಯೋಸ್ ಮಾಡೋ ಮಾಡಬೇಕಂತ ಆಸೆ ಆಯಿತು. ಅದರಲ್ಲಿ ಈ ಮಾತುಗಳು ಹಿಂದಿಯಲ್ಲಿತ್ತು. ಇದು ತುಂಬ ಹಾರ್ಟ್ ಟಚಿಂಗ್ ಆಗಿತ್ತು. ಇದನ್ನು ಕನ್ನಡದಲ್ಲಿ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಈ ಥರದ ಹುಡುಗಿ ಆಗೇ ಇರಲಿಲ್ಲ. ನಾನು ಇಷ್ಟು ಸ್ಟ್ರಾಂಗ್ ಆಗಿ ಇರಬೇಕು ಅಂತ ಅಂದ್ಕೊಂಡು ಇರಲಿಲ್ಲ. ಜೀವನದ ಒಂದೇ ಒಂದು ಮುಖ ಗೊತ್ತಿತ್ತು, ಅದು ಸುಂದರವಾಗಿರುತ್ತೆ ಅಂತ. ಆದರೆ ಇಲ್ಲಿ ನಮ್ಮ ಕಣ್ಣೀರು ಕಣ್ಣೀರು ನಾವೇ ಒರೆಸ್ಕೊಳ್ಬೇಕಾಗುತ್ತೆ, ನಾವೇ ಎದ್ದು ನಿಂತು ಮುಂದೆ ಹೋಗಬೇಕಾಗುತ್ತೆ. ಇಲ್ಲಿ ನಮ್ಮ ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗೋಕ್ಕೆ ಯಾರೂ ಇರೋಲ್ಲ. ನಾವೇ ಎಲ್ಲ ಕಷ್ಟಪಟ್ಟು ಸಂಪಾದಿಸಿ ಮುಂದೆ ಬರಬೇಕಾಗುತ್ತೆ. ಚಾರ್ಲಿ ಚಾಪ್ಲಿನ್ ಹೇಳ್ದಂಗೆ, ನೀವು ಅಳಬೇಕಾಗಿದ್ರೆ ಮಳೆಯಲ್ಲಿ ಅಳಿ, ಮಳೆಯಲ್ಲಿ ಮಳೆಯಲ್ಲಿ ಅಥವಾ ಬಾತ್ರೂಮಲ್ಲಿ. ಆವಾಗ ಯಾರಿಗೂ ಗೊತ್ತಾಗೋದಿಲ್ಲ ನೀವು ಅಳ್ತಾ ಇದ್ದೀರಿ ಅಂತ. ಅದನ್ನೇ ಅದನ್ನೇ ನಾವು ಲೈಫಲ್ಲಿ ಫಾಲೋ ಮಾಡಿದರೆ ಹ್ಯಾಪಿಯಾಗಿರ್ತೀವಿ. ನಮ್ಮ ಕಣ್ಣೀರನ್ನು ನಾವು ಯಾರಿಗೂ ತೋರಿಸ್ಕೊಳ್ಬಾರ್ದು. ಯಾಕಂದರೆ ನಮ್ಮ ಜೊತೆಯಲ್ಲಿ ದುಃಖ ಪಡುವಕ್ಕಿಂತ ನಮ್ಮ ದುಃಖವನ್ನು ನೋಡಿ ನಗುರು ನಗುವಂಥವರು ಜಾಸ್ತಿ ಇರ್ತಾರಲ್ಲ. ಅದಕ್ಕಾಗಿ ನಮ್ಮ ದುಃಖ ದುಃಖವನ್ನು ನಾವು ಯಾರಿಗೆ ತೋರಿಸ್ಕೊಳ್ಬಾರ್ದು. ಇದು ನಾನು ಹೇಳ್ತಾ ಇರೋದಲ್ಲ, ಯಾರೋ ಹೇಳಿದ ಮಾತುಗಳನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೀನಿ. ಹಿಂದಿಲಿತ್ತು, ಅದನ್ನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ನನಗೂ ಯಾವತ್ತೂ ಜೀವನ ಕಷ್ಟ ಅಂತ ಯಾವತ್ತೂ ಅನಿಸಿರಲಿಲ್ಲ.
ಕಷ್ಟ ಸುಖ ಎಲ್ಲ ಬರದೆ ಅಡ್ಜಸ್ಟ್, I overcome ಎಲ್ಲ. ಅದು ಅದ್ರ ಅದು ಏನು ಅನ್ನಿಸ್ತಾನೇ ಇರಲಿಲ್ಲ. ಓಕೆ, ಆ್ಯಸ್ ಗ್ರ್ಯಾಂಟೆಡ್ ಅದನ್ನು ತಗೊಂಡು ಮುಂದೆ ಮುಂದೆ ಹೋಗ್ತಾನೇ ಇದ್ದೆ ನಾನು. ಆದರೆ ಕೆಲವು ದಿನ ಮುಂಚೆ ತುಂಬ ಹರ್ಟಾಯಿತು. ಒಂದು ಯಾವುದೋ ಒಂದು ವಿಷಯ ತುಂಬ ಹರ್ಟಾಯಿತು. ನಾನು ಮಾಡಿದ ತಪ್ಪು ಅಂತ ಅನ್ನಿಸ್ತು, ಅಥವಾ ನನಗೆ ಬುದ್ಧಿಯೇ ಇರಲಿಲ್ಲ ಅಂತ ಅನ್ನಿಸ್ತು. ಸಣ್ಣ ವಯಸ್ಸಲ್ಲಿ ಎಲ್ಲ ಸಿಕ್ಕಿದ್ದು, ಅದ್ರ ವ್ಯಾಲ್ಯೂಯೇ ಗೊತ್ತಿರಲಿಲ್ಲ ಆವಾಗ. ಈವಾಗ ಇಪ್ಪತ್ತೈದು ವರ್ಷದ ನಂತರ ಅದ್ರ ವ್ಯಾಲ್ಯೂ ಏನಂತ ಗೊತ್ತಾಯಿತು. ಆವಾಗ ಸ್ವಲ್ಪ ದುಃಖ ಆಯಿತು. ಎರಡು ಮೂರು ದಿವಸ ತುಂಬ ತುಂಬ ತುಂಬಾ ದುಃಖ ಆಯಿತು. ಬಟ್ ಜಸ್ಟ್ ಅದನ್ನು ಅದೇ ಅದು ನನ್ನ ಹ್ಯಾಬಿಟೇ ಅದೇ. Just I just leave it, I cry for two or three minutes. ಅಳ್ತೀನಿ ಒಂದು ಎರಡು ಮೂರು ನಿಮಿಷ ಅಥವಾ ಹಾಫ್ ಆನ್ ಅವರ್ ಅಳ್ತೀನಿ, ಜಸ್ಟ್ ಅದನ್ನು ಬಿಟ್ಟುಬಿಡ್ತೀನಿ. So life is a what what to say, ಚೆನ್ನಾಗಿರುತ್ತೆ ಲೈಫು. ಕಷ್ಟ ಸುಖ ಅದನ್ನೆಲ್ಲ ನೋಡ್ತಾ ಮುಂದೆ ಹೋಗ್ತಾ ಇದ್ದರೆ ಯಾವತ್ತಾದರೂ ಒಂದು ದಿವಸ ಹೋಗೋದೇ ಇದೆ ಮಣ್ಣಲ್ಲಿ. ಇರೋ ಅಷ್ಟು ದಿವಸ ಎಲ್ಲವನ್ನು ನೋಡಿ ಹೋಗೋದು ಅಷ್ಟೆ.